ಗಜಮುಖ ಗಣಪತಿಗೆ ನಮೋ ನಮೋ ತ್ರಿಜಗದೊಳ್ ಪೂಜಿಪಗೆ ನಮೋ ನಮೋ ಗಣಪತಿಗೆ ನಮೋ. ಗಜಮುಖ ಗಣಪತಿಗೆ ನಮೋ ನಮೋ ತ್ರಿಜಗದೊಳ್ ಪೂಜಿಪಗೆ ನಮೋ ನಮೋ ಗಣಪತಿಗೆ ನಮೋ. ಸಿದ್ಧಿವಿನಾಯಕ ವಿದ್ಯಾಪ್ರದಾಯಕ ಸಿದ್ಧಿವಿನಾಯಕ ವಿದ್ಯಾಪ್ರದಾಯಕ ಸಿದ್ಧಿವಿನಾಯಕಗೆ ನಮೋ ನಮೋ ವಿದ್ಯಾಪ್ರದಾಯಕಗೆ ನಮೋ ನಮೋ. ಲಡ್ಡಿಗೆ ಮೋದಕ ನೈವೇದ್ಯ ನಿನಗೆ, ಲಡ್ಡಿಗೆ ಮೋದಕ ನೈವೇದ್ಯ ನಿನಗೆ, ಲಡ್ಡಿಗೆ ಮೋದಕವ ನಮೋ ನಮೋ ನೈವೇದ್ಯ ಕರ್ಪಿಸುವೆ ನಮೋ ನಮೋ ಗಣಪತಿಗೆ ನಮೋ. ಗಜಮುಖ ಗಣಪತಿಗೆ ನಮೋ ನಮೋ ತ್ರಿಜಗದೊಳ್ ಪೂಜಿಪಗೆ ನಮೋ ನಮೋ ಗಣಪತಿಗೆ ನಮೋ. ಹರನ ಕುಮಾರನೇ ಗಿರಿಜೆಯ ವರಪುತ್ರ, ಹರನ ಕುಮಾರನೇ ಗಿರಿಜೆಯ ವರಪುತ್ರ, ಹರನ ಕುಮಾರನೇ ನಮೋ ನಮೋ ಗಿರಿಜೆಯ ವರಪುತ್ರನೇ ನಮೋ ನಮೋ. ಹರಿಕತೆಗಳ ಪೇಳ್ವೆ ವರಮತಿ ಪಾಲಿಸೋ, ಹರಿಕಥೆಗಳ ಪೇಳ್ವೆ ವರಮತಿ ಪಾಲಿಸೋ, ಹರಿಕಥೆಗಳ ಪೇಳ್ವೆನೋ ನಮೋ ನಮೋ ವರಮತಿ ಪಾಲಿಸೋ ನಮೋ ನಮೋ ಗಣಪತಿಗೆ ನಮೋ. ಗಜಮುಖ ಗಣಪತಿಗೆ ನಮೋ ನಮೋ ತ್ರಿಜಗದೊಳ್ ಪೂಜಿಪಗೆ ನಮೋ ನಮೋ ಗಣಪತಿಗೆ ನಮೋ. ಆಕಾಶಕ್ಕಭಿಮಾನಿ ಮೂಷಿಕ ವಾಹನ, ಆಕಾಶಕ್ಕಭಿಮಾನಿ ಮೂಷಿಕ ವಾಹನ ಆಕಾಶಕ್ಕಭಿಮಾನಿಗೆ ನಮೋ ನಮೋ ಮೂಷಿಕ ವಾಹನಗೆ ನಮೋ ನಮೋ. ಭೀಮೇಶ ಕೃಷ್ಣ ಕಥೆ ಸಂತೋಷದಿ ಪೇಳ್ವೆ, ಭೀಮೇಶ ಕೃಷ್ಣ ಕಥೆ ಸಂತೋಷದಿ ಪೇಳ್ವೆ, ಭೀಮೇಶ ಕೃಷ್ಣ ಕಥೆ ನಮೋ ನಮೋ ಸಂತೋಷದಿ ಪೇಳ್ವೆನು. ನಮೋ ನಮೋ ಗಣಪತಿಗೆ ನಮೋ. ಗಜಮುಖ ಗಣಪತಿಗೆ ನಮೋ ನಮೋ ತ್ರಿಜಗದೊಳ್ ಪೂಜಿಪಗೆ ನಮೋ ನಮೋ ಗಣಪತಿಗೆ ನಮೋ. ನಮೋ ನಮೋ ಗಣಪತಿಗೆ ನಮೋ. ನಮೋ ನಮೋ ಗಣಪತಿಗೆ ನಮೋ. ಗಜಮುಖ ಗಣಪತಿಗೆ ನಮೋ ನಮೋ ತ್ರಿಜಗದೊಳ್ ಪೂಜಿಪಗೆ ನಮೋ ನಮೋ ಗಣಪತಿಗೆ ನಮೋ. ಗಜಮುಖ ಗಣಪತಿಗೆ ನಮೋ ನಮೋ ತ್ರಿಜಗದೊಳ್ ಪೂಜಿಪಗೆ ನಮೋ ನಮೋ ಗಣಪತಿಗೆ ನಮೋ. ಸಿದ್ಧಿವಿನಾಯಕ ವಿದ್ಯಾಪ್ರದಾಯಕ ಸಿದ್ಧಿವಿನಾಯಕ ವಿದ್ಯಾಪ್ರದಾಯಕ ಸಿದ್ಧಿವಿನಾಯಕಗೆ ನಮೋ ನಮೋ ವಿದ್ಯಾಪ್ರದಾಯಕಗೆ ನಮೋ ನಮೋ. ಲಡ್ಡಿಗೆ ಮೋದಕ ನೈವೇದ್ಯ ನಿನಗೆ, ಲಡ್ಡಿಗೆ ಮೋದಕ ನೈವೇದ್ಯ ನಿನಗೆ, ಲಡ್ಡಿಗೆ ಮೋದಕವ ನಮೋ ನಮೋ ನೈವೇದ್ಯ ಕರ್ಪಿಸುವೆ ನಮೋ ನಮೋ ಗಣಪತಿಗೆ ನಮೋ. ಗಜಮುಖ ಗಣಪತಿ.